ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 741ನೇ ಪದ್ಯ. ತಲೆ ಕೊಡವ ತಳೆದಿರಲು, ಕೈ ಕತ್ತಿ ಪಿಡಿದಿರಲು, ಬಳಕು ಹಗ್ಗದ ಮೇಲೆ ತಾನಡಿಯ ನಿಡುತ್ತ, ಕೆಲ ಬಲಕೆ ಬೀಳದೆ ಮುನ್ನಡೆವ ಡೊಂಬನುಪಾಯ, ಕಲೆಯೇ ಜೀವನ ಯೋಗ ಮಂಕುತಿಮ್ಮ. ಇಲ್ಲಿ DVGಯವರು ಯಾವ ತರಹದ ಒಂದು ಜೀವನವನ್ನು ನಾವು ನಡೆಸ್ಕೊಂಡು ಹೋದರೆ ಅದು ಸುಂದರವಾಗಲಿಕ್ಕೆ ನಮ್ಮ ಜೀವನ ಸಾಧ್ಯ ಅನ್ನೋದಕ್ಕೆ ಒಂದು ಇಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ಅಂದರೆ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಎಷ್ಟು ಮುಖ್ಯ ಜೀವನದಲ್ಲಿ ಅನ್ನೋದಕ್ಕೆ ಹೇಳ್ತಾರೆ. ತಲೆ ಕೊಡವ ತಳೆದಿರಲು, ಕೈ ಕತ್ತಿ ಪಿಡಿದಿರಲು, ಅಂದರೆ ತಲೆ ಮೇಲೆ ಒಂದು ಕೊಡವನ್ನು ಇಟ್ಟುಕೊಂಡು ಕೈಯಲ್ಲಿ ಒಂದು ಕತ್ತಿಯನ್ನು ಹಿಡಿದುಕೊಂಡು ಬಳಕು ಹಗ್ಗದ ಮೇಲೆ ತಾನಡಿಯ ನಿಡುತ್ತಾ, ಹಗ್ಗ ಅಲ್ಲಾಡ್ತಾ ಇರೋ ಹಗ್ಗದ ಮೇಲೆ ಒಂದು ಕಾಲುಗಳನ್ನು ಇಡ್ತಾ ಹೋಗ್ತಾ ಇರ್ತಾರಲ್ಲ, ಯಾರು ಆ ಥರ ಮಾಡೋದು? ಕೆಲ ಬಲಕೆ ಬೀಳದೆ ಮುನ್ನಡೆವ ಡೊಂಬನುಪಾಯ. ಡೊಂಬರ ಆಟ ಆಡಿಸ್ತಾರಲ್ವ ಅವರು. ಡೊಂಬರಾಟ ಈಗಿನ ಮಕ್ಕಳು ಎಷ್ಟು ನೋಡಿರ್ತಾರೋ ಗೊತ್ತಿಲ್ಲ, ಆದರೆ ಹಿಂದಿನ ಕಾಲದಲ್ಲೆಲ್ಲ ಒಂದು ಫೋರ್ ರೋಡ್ಸ್, ನಾಲ್ಕು ರಸ್ತೆ ಅಂತ ಹೇಳ್ತೀವಲ್ಲ, ಅಂಥ ಕಡೆ ಇವರು ಡೊಂಬರು ಅಂತ ಹೇಳಿ ಅವರು ಒಂದು ಆಟವನ್ನು ತೋರಿಸೋರು. ಅದೇ ಒಂದು ಹಗ್ಗ ಇರುತ್ತೆ, ಕೋಲಿರುತ್ತೆ ಎರಡು ಕಡೆನೂ. ಕೋಲಿಗೆ ಹಗ್ಗ ಕಟ್ಬಿಟ್ಟು ಅದನ್ನು ಅದರ ಮೇಲೆ ತಲೆ ಮೇಲೆ ಕೊಡ ಇಟ್ಕೊಂಡು ಕೈಯಲ್ಲಿ ಕತ್ತಿ ಇಟ್ಕೊಂಡು ಆ ಸಣ್ಣಗಿರೋ ಒಂದು ಹಗ್ಗದ ಮೇಲೆ ಆ ಡೊಂಬರಾಟದವರು ನಡ್ಕೊಂಡು ಹೋಗೋದು. ಈವನ್ ಮಕ್ಕಳುವೆ ಅವರು ಅದರ ಮೇಲೆ ನಡ್ಕೊಂಡು ಹೋಗಿ ಒಂದು ಮನೋರಂಜನೆಯನ್ನು, ಜನಕ್ಕೆ ಮನೋರಂಜನೆಯನ್ನು ಮಾಡಿ ಅದರಿಂದ ಒಂದು ದುಡ್ಡನ್ನು ಸಂಪಾದಿಸೋ ಒಂದು ಜೀವನೋಪಾಯದ ಒಂದು ನಡೀತಾ ಇತ್ತು. ಈಗ ಕಮ್ಮಿ ಆಗಿದೆ, ಆದರೂ ಇವಾಗ ಜಾತ್ರೆಗಳಲ್ಲಿ ಹೋದಾಗ ನಾವು ಅದನ್ನು ನೋಡಬಹುದು. ಆ ಥರ ಆ ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಅದರಲ್ಲಿ ಎಷ್ಟು ಮುಖ್ಯ ಅಲ್ವಾ? ಆ ತೆಳ್ಳಗಿರೋ ಒಂದು ಹಗ್ಗದ ಮೇಲೆ ಅಷ್ಟು ಬ್ಯಾಲೆನ್ಸ್ ಮಾಡಿಕೊಂಡು ನಡಿಬೇಕು ಅಂತಂದರೆ ಅದು it needs a lot of balancing, mind body coordination ಬೇಕಾಗತ್ತೆ. ಆ ಥರ ನಮಗೆ ಜೀವನದಲ್ಲಿಯೂ ಕಲೆಯೇ ಜೀವನ ಯೋಗ. ಈ ಒಂದು ಆರ್ಟ್ ಒಂದು ಏನಿದೆ ಬ್ಯಾಲೆನ್ಸಿಂಗು, ಅದು ಜೀವನದಲ್ಲೂ ಬಹಳ ಮುಖ್ಯವಾದದ್ದು. ಅದನ್ನು ಅಳವಡಿಸಿಕೊಂಡ್ರೆ ನಾವು, ಅಂದರೆ ಯಾವುದನ್ನು ಅಳವಡಿಸ್ಕೋಬೇಕು? ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ನ ನಾವು ಅಳವಡಿಸ್ಕೊಳ್ಬೇಕು. ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಅಂದರೆ ಏನು? ಎಲ್ಲವನ್ನೂ ಒಂದು ಸರಿಯಾಗಿ ನಿಭಾಯಿಸಿಕೊಂಡು ಹೋಗೋ ಒಂದು ಕಲೆ.
ಯಾಕಂದರೆ ಈಗ ಮನುಷ್ಯ ಅಂದಮೇಲೆ ಅವನು ಆಫೀಸ್ಗೆ ಹೋಗಬೇಕು, ಮನೆ ನೋಡಬೇಕು, ಮಕ್ಕಳು ನೋಡಬೇಕು, ತಂದೆ ತಾಯಿಗಳನ್ನ ನೋಡಬೇಕು, ಬೇಕಾದಷ್ಟು ಜವಾಬ್ದಾರಿಗಳಿರತ್ತೆ ಅಲ್ವಾ? ಅದನ್ನೆಲ್ಲನೂ ಯಾವ ತರಹ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು, ಎಲ್ಲದಕ್ಕೂ ಸಮಯವನ್ನು ಕೊಟ್ಟುಕೊಂಡು, ಎಲ್ಲರನ್ನೂ ಹೊಂದಾಣಿಕೆಯಿಂದ ಇಟ್ಟುಕೊಂಡು ನಡೆದಾಗ ಮಾತ್ರ ನಮ್ಮ ಜೀವನದಲ್ಲಿ ಒಂದು ಸುಖ, ಶಾಂತಿ, ಒಂದು ಪೀಸ್ಫುಲ್ ಲೈಫ್ ಇರೋಕ್ಕೆ ಸಾಧ್ಯ ಅಲ್ವಾ? ಅದು ಇಲ್ಲ ಅಂತಂದರೆ, ಯಾವಾಗ ಅದು ಬ್ಯಾಲೆನ್ಸ್ ಮಾಡೋಕ್ಕೆ ನಮಗೆ ಬರದಿದ್ದಾಗ, ಅಂದರೆ ಹೊರಗಡೆ ಹೋಗಿ ಬಂದ್ವಿ, ಆಯಿತು, ಅಯ್ಯೋ ಸಾಕಾಗೋಯ್ತು, ಮನೆ ಕೆಲಸ ನಂಗೆ ಆಗಲ್ಲಪ್ಪ, ಮಕ್ಕಳ ಹತ್ರ ಅಯ್ಯೋ ಸುಮ್ಮನೆ ಇರಪ್ಪ, ನಂಗೆ ತಲೆ ಆಫೀಸಲ್ಲಿ ಕೆಟ್ಟೋಗ್ಕೊಂಡು ಬಂದಿದ್ದೀನಿ, ಗಲಾಟೆ ಮಾಡಬೇಡ ಅನ್ನೋ ಥರ ಒಂದು ಆದರೆ, ಆಗ ಮಕ್ಕಳು ಪಾಪ ಅದರಿಂದ ಬೇಜಾರಾಗ್ತಾರೆ, ಮನೆ ವಾತಾವರಣ ಕೆಡತ್ತೆ. ಸೊ ಆ ಒಂದು ಬ್ಯಾಲೆನ್ಸ್ ಮಾಡೋದು, ಆಫೀಸ್ ಅಂದಮೇಲೆ ಆಫೀಸಿನ ಕೆಲಸ, ಆಫೀಸ್ ಮುಗೀತು, ಮನೆಗೆ ಬಂದೆ ಅಂದರೆ ಮನೆಯಲ್ಲಿ ನನ್ನ ಮಕ್ಕಳ ಜೊತೆ ನಾನು ಕಾಲ ಕಳ್ಕೊಂಡು ಅವ್ರ ಜೊತೆ ಚೆನ್ನಾಗಿರಬೇಕು. ಅಥವಾ ಒಂದು ಅಡುಗೆ ಮಾಡಬೇಕು ಅಂದರೆ, ಅಥವಾ ಅಡುಗೆ ಅವ್ನು ಬರ್ತಿದ್ರು ಅವ್ನಿಗೆ ಏನು ಮಾಡಬೇಕು ಅಂತ ಹೇಳಬೇಕಲ್ವ? ಅದಿಲ್ಲದೆ ಅಯ್ಯೋ ಏನೋ ಒಂದು ಮಾಡು ಅಥವಾ ಇನ್ನೇನೋ ಒಂದು ಅಂತ ಸುಮ್ಮನೆ ಇದು ಮಾಡಿದ್ರೆ ಅದು ಸರಿ ಇರೋದಿಲ್ಲ. ಎಲ್ಲವನ್ನೂ ಒಂದು ತೂಗು ಹಾಕಿಕೊಂಡು ಸರಿಯಾಗಿ ನಡೆದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಒಂದು ಸುಖ, ಶಾಂತಿ, ಆನಂದವನ್ನು ಕಾಣಲಿಕ್ಕೆ ಸಾಧ್ಯ ಅನ್ನೋ ಒಂದು ಮಾತನ್ನು ಈ ಪದ್ಯದ ಮೂಲಕ DVG ಅವರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.